Hi, good morning friends. ಬೆಳಿಗ್ಗೆ ಎದ್ದೋಳೆ ಅಂಗಡಿಗೆ ಹೊರಟಿದ್ದೀನಿ. ನನ್ನ ಮಗ ಇನ್ನು ಮಲಗಿದ್ದಾನೆ. ಗಣಪತಿ ನೋಡಿ ಎಷ್ಟು ದೊಡ್ಡದಿದ್ದಾನೆ. ಕೆಳಗಡೆನೆ ಅಂಗಡಿ ಇರಕ್ಕೆ ಹೋಗಿರ್ಗೆಲ್ಲ ಅನುಕೂಲ, ಒಂದು ವಾಕ್ ಆಗುತ್ತೆ ಅಂತ ನಾನೇ ಬಂದೆ. ಪಾಪ ಗಿಳಿ ನೋಡಿ ಒಂದೇ ಇದೆ, ಇವಾಗಿಲ್ಲ ಇದೆ. ಅದ್ರ ಜೊತೆ ಒಂದು ಜೋಡಿನೂ ಇಟ್ಟಿಲ್ಲಪ್ಪ ಪಾಪ, ಅದು ಬೇಜಾರಾಗಲ್ವ. ತಿಂಡಿ ಆಯಿತು, ಪಾಸ್ತಾ. ನನ್ನ ಮಗ ಈಗ ಹೇಳ್ತದೆ, ಅವನಿಗೆ ರಾತ್ರಿ ನಿದ್ದೆ ಎಲ್ಲ ಸರಿ ಆಗಲಿಲ್ಲ, ಹಾಗಾಗಿ ಮಲಗಿದೆ. ಎದ್ದಿದ್ದು ಲೇಟ್, ಈಗ ಹತ್ತು ಗಂಟೆ. ನನ್ನ ಮಗ ಇವಳಿಗೆ ಮೇಕಪ್ ಮಾಡಿದ್ದಾನೆ. ಸಿ ಇಲ್ಲಿ ನೋಡಿ, ಇಲ್ಲಿ ಕೈಯಲ್ಲಿ ಲಿಪ್ಟಿಕ್ ಇಟ್ಕೊಂಡು ನೋಡಿ ಇಲ್ಲಿ ಹೆಂಗೆ ಮಾಡಿದ್ದಾನೆ. ಏ ಸ್ವಸ್ತಿ, ಇಡು ಇಡು, ಹಾಕ್ಬೇಡ, ಬೆರಳು ಹಾಕ್ತದಾನೆ. ತಲೆ ಪಲೆಗೆಲ್ಲ ಹಚ್ಕೊಂಡನ್ ಕಣೆ ಇವನು. ಥೋ, ನೀ ಎಂತಕ್ಕೆ ಅದನ್ನು ಹೇಳ್ಕೊಟ್ಟೆ ನೋಡು ಅವನಿಗೆ. ನೀವು ಇಡೀ ಗೋಡೆ ಗೀಡೆ ಮನೆ ಎಲ್ಲ ಮಾಡಿಡ್ತಾನೆ ತಡಿ. ರೇ ಇವನಿಂತೂ ಹುಡುಗಿ ಆಗ್ಬೇಕಿತ್ತು, ಬರ್ರಿ ಮೇಕಪ್ ಐಟಮೇ ಹುಡುಕ್ತಾನೆ ಕಣೆ. ಇಲ್ಲಿ ನೋಡು, ಅದನ್ನೇ ಹೋಗಿ ತಗೊಬರೋದು, ಅಲ್ಲೋಗಿ ಇಲ್ಲಿ ಬಂದು ಅವನಿಗೆ ಸಿಗೋದು ಅದೇ. ಎಲ್ಲ ಓಪನ್ ಮಾಡ್ಕೊಳೋದು, ತಲೆಗೆ ಮುಖಕ್ಕೆ ಹಚ್ಕೊಳ್ಳೋದು ಅಷ್ಟೇ ಅವನದು. ಒಂದು ಎಷ್ಟು ಸೋಂಬೇರಿ ಆಗಿದ್ದೀನಿ ಅಂದರೆ ಸ್ನಾನ ಮಾಡಿಲ್ಲ ಬೆಳಗ್ಗೆಯಿಂದ, ಗಂಟೆ ಮೂರು. ಇಲ್ಲಿ ನೋಡಿ ಮೆಹಂದಿ ಹಾಕಿದ್ದಾಳೆ, ಇದನ್ನು ಹಾಕ್ಕೊಂಡು ದೇವ್ರು ಮಾಡ್ಕೊತ ಕೂತ್ಕೊಂಡಿದ್ದೀನಿ. ಸುಮಾರು ಮಧ್ಯಾಹ್ನ ಒಂದೂವರೆಗೆ ಹಾಕಿದ್ದೇನು. ಇದನ್ನೇ ಹಾಕ್ಕೊಂಡು ನನ್ನ ಮಗ ಒಂದು ಕಡೆ ಊಟ ಮಾಡಿಸಿ, ಅವ್ನು ಊಟ ಮಾಡಿ ಮಲಗಿ, ನಮ್ಮದೆಲ್ಲ ಊಟ ಆಗಿ ಅವ್ರದ್ದೇ ಅವರಿಬ್ಬರದ್ದು ಸ್ನಾನ ಆಗಿದೆ, ನಂದು ಮಾತ್ರ ಆಗಿಲ್ಲ. ಅಷ್ಟು ಸೋಂಬೇರಿಯಾಗಿದ್ದೀನಿ. ಇಲ್ಲಿ ಬಂದರೆ ಇದೇ ಥರ ಸ್ವಲ್ಪ ಸೋಂಬೇರಿ ಆಗ್ತೀನಿ. ಅದಕ್ಕೆ ಈಗ ಮನೆಗೆ ಹೋಗಬೇಕು ಸಂಜೆ. ಆದರೆ ಹೋಗಿ ಹೋಗ್ತಾ ಸ್ನಾನ ಮಾಡ್ಕೊಂಡು ಹೋಗ್ತೀನಿ, ಇಲ್ಲಾಂದರೆ ಸೀದಾ ಮನೆಗೆ ಹೋಗೇ ಮಾಡ್ತೀನಿ ಅಷ್ಟೇ. ಯಾಕೋ ಮನಸ್ಸೇ ಇಲ್ಲ ರೀ. ಅದು ಮನೇಲಿ ಇದ್ದಿದ್ರೆ ಇಷ್ಟೊತ್ತಿಗೆ ಪಟ ಪಟ ಅಂತ ಒಂದು ಕಡೆಯಿಂದ ಕೆಲಸ ಮಾಡ್ತಾ ಇರ್ತಿದ್ದೆ. ಇಲ್ಲಿ ನೋಡಿ, ಇವಳು ನಂದೊಂಥರ ಯೋಚನೆ ಆದರೆ ಇವಳು ಏನು ತಿನ್ನೋಣ ಅಂತ ಯೋಚನೆ. ಪಿಜ್ಜಾ ಬುಕ್ ಮಾಡಲ ಆಮೇಲೆ ಅಂತ ಐಸ್ ಕ್ರೀಮ್ ತಿನ್ಲಕ್ಕೆ ಹೇಳ್ತಾಳೆ. ನಾನೇನೋ ಮಾತಾಡ್ತಿದ್ರೆ ಅವಳ ಟಾಪಿಕ್ಕೆ ಬೇರೆ ಕಡೆ ಹೋಗ್ತೈತೆ.
ಇರೋದೊಂದು ಜೀವನ ತಿಂತಾನೇ ಇರ್ಬೇಕು.
ನಾವೀಗ ಅದನ್ನೇ ಮಾಡ್ತಿರೋದು. ಈಗ ಸುಮಾರು ಒಂದು ಒಂದು ವಾರ ಆಯಿತಾ ಮಾಡಾಯ್ತಂತ ಆರ್ಡ್ರು.
ನಾ ಆರ್ಡರ್ ಮಾಡಿದೆ ಪಿಜ್ಜಾ.
ನೋಡಿ ಇವಳೇ ಹಾಕಿದ್ದು, ಚೆನ್ನಾಗಿದೆಯಾ? ಸುಮಾರು ಕಲೆಗಳೆಲ್ಲ ಇದ್ದಾವೆ, ನಮ್ಮ ಹತ್ರ ಏನಿಲ್ಲ. ನಾನು ಪಿಜ್ಜಾ ಬರೋ ತನಕ ಬಾಳೆಹಣ್ಣು ತಿನ್ನಿಸ್ತಾ ಇದ್ದಾಳೆ. ಅಂದರೆ ತಿಂತಾನೆ ಇರೋದು, ಇದೇ ಜೀವನ. ಹಾಕಲ್ಲ. ಗಂಡದಿರು ಕಷ್ಟಪಟ್ಟು ದುಡಿಯೋಕೆ ಎಲ್ಲೆಲ್ಲ ಹೋಗ್ತಾರೆ,
ನಿನ್ ಕರ್ಮ ಬರೇ.
ನಾವು ತಿಂದು ತಿಂದು ಪೀಸ್ ಪೀಸ್.
ನೋಡಿ, ಟೀ ಟಿ ಟಿ ಟಿ.
ಸ್ವಲ್ಪ ಕುಣ್ಸೋದ್ ಕಡಿಮೆ ಮಾಡಿ ಆಯ್ತಾ?
ನಾನು ಹಿಂಗೆ ತಿರುಗಿದ್ದೆ ಮೊನ್ನೆ ಒಂದು ವೀಡಿಯೋದಲ್ಲಿ ನೋಡಿಯಾ ರೋಸ್ ಇಟ್ಕೊಂಡು.
ನಾನು ನೋಡ್ಲೇ ಇಲ್ಲ, ಎಲ್ಲಿ ನೋಡಕ್ ಆಗತ್ತಕ್ಕ ನಂಗೆ?
ಬಿಡು, ಇವರೆಲ್ಲ ವೇಸ್ಟು. ಇವರೆಲ್ಲ ನಮ್ಮನ್ನ ಎಲ್ಲಿ ನೋಡ್ತಾರೆ? ಇವರೆಲ್ಲ ನಮ್ಮ ಫಾಲೋವರ್ಸ್ಗಳ. ಮೆಹಂದಿ ಸ್ಮೆಲ್ ಚಂದ ಇರುತ್ತೆ. ಮೆಹಂದಿ ಸ್ಮೆಲ್ಲು, ಸೀಮೆ ಎಣ್ಣೆ, ಮಣ್ಣಿನ ಸ್ಮೆಲ್ಲು, ಆಹಾ. ಸೈಕಾಗೋದೆ ಸೈಕಾದೆ.
ಹಾಗೆ
ಫ್ರೆಂಡ್ಸ್, ಸ್ನಾನ ಜಪ ಏನು ಕೇಳಬೇಡಿ. ತಿಂದ ಬಿದ್ದ ಹಾಸಿಗೆ ಮೇಲೆ ಉಲ್ಟಾಡ್ದ ಮಾಡ್ತಾ ಇದ್ದೀನಿ. ಮಲಗಿ ಎದ್ದಾಯ್ತು ಇಲ್ಲಿ ನೋಡಿ. ಪಿಜ್ಜಾ ಮಲಗೆದ್ದಿ ಪಿಜ್ಜಾ ತಿನ್ನಕ್ಕೆ ಬಂದೆ ನಾನು ಮಾತ್ರ.
ಮುಟ್ಬೇಡ ಅದನ್ನೆಲ್ಲ.
ಸೋಂಬೇರಿಯಲ್ಲಿ ನನ್ನನ್ನು ಮೀರ್ಸೋರಿಲ್ಲ. ಓಕೆ ಬನ್ನಿ ಫ್ರೆಂಡ್ಸ್, ಪಿಜ್ಜಾ ತಿನ್ನೋಣ. ಹ್ಮ್ ಯಮ್ಮಿ. ಫ್ರೆಂಡ್ಸ್ ಬನ್ನಿ
ತಡಿ ಮಗ್ನೆ, ನಿಂಗೆ ಮೂರು ಕೊಡ್ತೀನಿ ಇರು.
ತಿನ್ನೋಣ. ಹ್ಞೂ ಯಾರು ಮತ್ತೆ ಬಾಯಲ್ಲಿ ನೀರು ಎಳ್ಸ್ಕೊಬೇಡಿ, ನಮಗೆ ಆಮೇಲೆ ಹೊಟ್ಟೆ ನೋವು ಬರುತ್ತೆ. ಓಕೆನಾ? ತಿನ್ಕೊಂಡು ಮತ್ತೆ ಸಿಗ್ತೀವಿ. ಓಕೆ ಫ್ರೆಂಡ್ಸ್, ಕಾಫಿ ಮಾಡ್ತಿದ್ದೆ. ಅವಾಗ ಒಂದ್ಸರಿ ಹೇಳಿದ್ಲು ನಂಗೆ ಟೀ ಬೇಕು ಮಾಡಿಕೊಡಿ ಅಂತ. ಹ್ಞೂ ಹಾಲು ಬಿಸಿಗಿಡು, ನಾನು ಸ್ನಾನ ಮಾಡ್ಕೊ ಬರ್ತೀನಿ ಅಂತ. ಮನೆಗೆ ಹೋಗ್ಬೇಕೀಗ. ಈಗ ಹೇಳ್ತಾರೆ ನಂಗೆ ಕಾಫಿನೂ ಬೇಡ ಟೀನೂ ಬೇಡ ಅಂತ. ಐದೈದು ನಿಮಿಷಕ್ಕೆ ಒಂಥರ ಹುಚ್ಚರಾಸ ಮಾಡ್ಕೋತಾಳೆ. ಏನು ಮಾಡೋಂಗಿಲ್ಲ. ನಾವು ಹೇಳಿದ್ವಲ್ಲ, ನಾವು ಕಿಡ್ನಿ ಹೋಗಿ ಫೇಲ್ಯೂರ್ ಆಗಲಿ ಏನಾಗಲಿ ಕಾಫಿ ಮಾತ್ರ ಬಿಡಲ್ಲ ನಾವು. ಅದೇ ಥರ ಕಾಫಿ ಮಟ್ಟಿಗೆ. ಕಾಫಿ ಪೌಡ್ರು ಎಲ್ಲಿಟ್ಟೆ? ಅಲ್ಲ, ಓಪನ್ ಆಗಿದ್ದು ಖಾಲಿನಾ? ಹಾಂ ಸರಿ. ಎಲ್ಲ ಎಳೆಯೋದು, ಇದರಲ್ಲಿರೋದೆಲ್ಲ ಎಳೆಯೋದು, ಹೊತ್ಕೊಳ್ಳೋದು, ಹೋಗ್ತಿರೋದು. ನಿಧಾನ ಇಡು, ಒಡೆದೋಗುತ್ತೆ. ನೆಸ್ಕೆಫೆ ಕಾಫಿ ಪೌಡರ್ ನೋಡಿ. ಕಾಫಿ ಹುಚ್ಚರು ನಾವು. ಅವಳೆಲ್ಲ ಸ್ವಲ್ಪ ಹೆದರ್ತಾಳೆ, ಅದು ಬೇರೆ ಹೀಟಲ್ಲ, ನೊರಬೆ ತುಂಬ ಆಗ್ತವೆ ಅಂತ. ಅದಕ್ಕೆ ನಾವು ಅದಕ್ಕೆಲ್ಲ ಎದ್ರು ತಲೆ ಕೆಡಿಸ್ಕೊಳ್ಳಲ್ಲ. Coffee is ready. ನನ್ನ ಮಗು ಸ್ವಲ್ಪ ಹಾಲು ಹಾಕಿಟ್ಟಿದ್ದೀನಿ ತಣ್ಣಗೆ ಹಾಕಿ. ನೋಡಿ ಫ್ರೆಂಡ್ಸ್, ಎಂತೆಂಥ ಆಸೆ ಜನಗಳು. ಒಳ್ಳೆ ಹೇಳ್ತಾರೆ ಹೇರ್ ಬ್ಯಾಂಡ್ ಹಾಕ್ಕೊಂಡು. ಇಲ್ಲಿ ನೋಡಿ, ಇಲ್ಲಿ ಇಡೀ ಕಬೋರ್ಡ್ನ ಎಳ್ದಿಟ್ಟನು ಹೊರಗೆ. ಮನೆಗೆ ಹೋಗೋಣ ಬಾರ ಅಂದರೆ ಇವನು ಎಂಥದ್ದು ಶುರು ಹಚ್ಕೊಂಡಾನೆ ಇಲ್ಲಿ. ಈ ಥರದೊಂದು ಐಡಿಯಾನೇ ನಂಗೆ ಗೊತ್ತಿಲ್ಲ, ಹಿಂಗಿದೆ ಅಂತಲೇ.
ಬಂದ್ರ ಊರಿಗೆ?
ಫ್ರೆಂಡ್ಸ್, ಹೊರಟ್ವಿ ಇವ್ರ ಮನೆಯಿಂದ ಈಗ ನಮ್ಮ ಮನೆ ಕಡೆ ಪಯಣ.
ಅಕ್ಕ ಇದೆ.
ಅವಳು ಬಿಟ್ಟು ಬರೋಕ್ಕೆ ರೆಡಿ ಇಲ್ಲ ಹುಡುಗ. ಅವಳು ಮಾತ್ರ ಹೋಗ್ತದಳ, ನಾನು ಹೋಗಲ್ಲ ಅನ್ಕೊಂಡಿದ್ದಾನೆ ಅನ್ಸುತ್ತೆ ಅದಕ್ಕೆ. ಸೊ ನಾನು ಹೋಗ್ತಾ ಇದ್ದೀನಿ. ಚಲೋ ಫ್ರೆಂಡ್ಸ್, ಈಗ ನೆಕ್ಸ್ಟು ಯಾವಾಗ ಬರ್ತೀವೋ. ನಾನು ಯಾವಾಗ ಬಂದಾಗಲೂ ನಮ್ಮ ಬ್ರೋ ಇಲ್ಲ ಇರೋದೇ ಇಲ್ಲ, ನಂಗೆ ಗೊತ್ತೇ ಇಲ್ಲ ಅವ್ರು ಇಲ್ಲ ಅನ್ನೋದೇ. ಈ ನನ್ನ ಮಗಳು ಕಕ್ಕರು ಹೇಳಲೇ ಇಲ್ಲ ನನಗೆ.
ಕೀಯಲ್ಲಿ.
ಈ ಅಲ್ಲಿ ಅದ್ರೊಳಗೆ ಇರ್ಬೇಕು ಮೋಸ್ಟ್ಲಿ.
ಬಾಯ್.
ಓಕೆ ಚಲೋ ಬಾಯ್ ರಮ್ಯಾ, ಬಾಯ್ ಕೆಳಗಡೆ ಅವರಿಗೆ. ಫ್ರೆಂಡ್ಸ್, ಇವ್ರ ಮನೆಯಿಂದ ಈಗ ಹೊರಟ್ವಿ, ಮನೆಗೆ ಹೋಗ್ಬೇಕಾಗ ಟೈಮ್ ಆಯ್ತು, ಆರೂವರೆ ಆಯಿತು. ಈ ಬ್ರೋ ಇಲ್ಲ ಇಲ್ಲ, ನಾವು ಯಾವಾಗ ಬಂದಾಗ ನೋಡ್ರಿ ಇರಲ್ಲ, ಇವಳು ಒಬ್ಬಳೇ ಇರ್ತಾಳೆ. ಇವಳು ಹೇಳೋದು ಇಲ್ಲ ಇಲ್ಲ ಅಂತ ಹಂಗೆ ಫೋನ್ ಮಾಡಿ ಬನ್ನಿ ಅಂದ್ಬಿಡ್ತಾಳೆ ಸೀದಾ. ನಾವು ಬೆಳಗ್ಗೆ ಹುಡುಗ ಹುಡುಗ ಕಾಯ್ತಿರೋ ಥರ ಅದಕ್ಕೆ ಬಂದುಬಿಡ್ತೀವಿ ಬರ್ಗೆಟರ್ ಥರ. ನುಕ್ಕೊಡೋದು ನೋಡ್ರಿ, ನುಕ್ಕು ಯಾರೇ ಎದುರಿಲ್ಲ ಅಲ್ಲ ಮಗನೇ. ಹಾಂ ಸರಿ ಬನ್ನಿ ಹೋಗೋಣ.
ಬಾಯ್ ಟಾಟಾ. ಅವಳೇ ಅವರೇ ಟಾಟಾ ಹೇಳು. ಬಾಯ್
ಟಾಟಾ ಮಗನೇ, ಇಲ್ಲೇ ಇರ್ತೀಯಾ? ನಾನು ಹೋಗ್ಲಾ? ಸರಿ ಬಾಯ್ ಆಯಿತಾ. ಅವಳು ಕೈಯೇ ಬಿಡ್ತಾ ಇಲ್ಲ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಕೈ ನೋವು ಅಂತಾಳೆ ಅವಳು. ದೂಡೆ ಈ ಬಾಗ್ಲನ್ನ. ಹೋಗೋಣ ಮಗನೇ ಮನೆಗೆ. ಮನೆಗೆ ಹೋಗೋ ಮನ್ಸಿಲ್ಲನಾ? ಸಂಶೋಧನೆ ಮಾಡ್ತದ ನಾನು ಮೂಗಲ್ಲಿ. ಸ್ವಾಮಿ ಮಾಡು ಮಗನೇ, ಸ್ವಾಮಿ ಮಾಡು. ಅವ್ನು ಮಾಡ್ತಾನೆ, ಅವನಿಗೆ ಹೇಳು. ಹಾಂ ವೆರಿ ಗುಡ್ ಮಗನೇ, ಬಾಯ್. ಶಿವರಾಜ್ ಬಂದರೆ ಹೇಳು.
ಬಾಯ್ ಬಾಯ್.
ಹಾಂ ಸರಿ, ಹೊರಟ್ವಿ ಫ್ರೆಂಡ್ಸ್. ಫ್ರೆಂಡ್ಸ್ ಜಸ್ಟ್ ಈಗ ಬಂದು ಒಂದೆರಡು ನಿಮಿಷ ಆಯಿತು, ಡ್ರೆಸ್ ಚೇಂಜ್ ಮಾಡಿದೆ ಅಷ್ಟೇ. ಈ ಕೈಕಾಲು ಮುಖ ತೊಳ್ಕೊಂಡು ಪೂಜೆ ಮಾಡಬೇಕು. ನಮ್ಮ ಮನೆಗೆ ಎದುರುಗಡೆ ಮಕ್ಕಳು ಆಟ ಆಡೋಕೆ ಬಂದಿದ್ದು, ನನ್ನ ಮಗ ಅವ್ರ ಜೊತೆ ಆಟ ಆಡ್ತಾ ಕೂತಿದ್ದಾನೆ. ಫ್ರೆಂಡ್ಸ್ ಊಟ ಆಯಿತು. ಆ್ಯಕ್ಚುಲಿ ಬೇಳೆ ಸಾರು, ಸೇಬ್ ಬಂಡ್ ಬೆಂಡೆಕಾಯಿ ಪಲ್ಯ, ರೈಸ್ ಮಾಡಿದೆ. ಈಗ ಮೇಕಪ್ ಎಲ್ಲ ಆಯಿತು. ಈಗ ಮೇಕಪ್ ಎಲ್ಲ ಅದೇ ಸೀರಮ್ ಎಲ್ಲ ಹಚ್ಕೊಂಡಾಯಿತು. ಮಲಗಬೇಕು. ನೋಡಿ ಇವನೇನು ಮಲಗತ್ತಾರೆಲ್ಲ ಕಿರ್ಚಾಡ್ತಿದ್ದಾನೆ. ನನಗಂತೂ ನಿದ್ದೆ ಬರ್ತಿದೆ, ಕಣ್ಣು ಎಳಿತಾ ಇದ್ದಾವೆ. ಸಿ ಮೆಹಂದಿ ನೋಡಿ, ಮಧ್ಯಾಹ್ನ ಹಾಕಿದಾಗ ತೋರಿಸಿರ್ಲಿಲ್ಲಲ್ಲ, ಇಲ್ಲಿ ನೋಡಿ ಚೆನ್ನಾಗಿದೆಯಾ? ಹಿಂದ್ಗಡೆ ಹೇಗಿದೆ? ತಂಗಮ್ಮ ಹಾಕಿದ ಮೆಹಂದಿ ನೋಡಿ, ಸಿಂಪಲ್ ಸೂಪರಾಗಿದೆ. ಓಕೆ, ಮಾರ್ನಿಂಗ್ ಸಿಗ್ತೀನಿ. Bye, good night.